ಒಂದು ನರಕಾಸುರನನ್ನು ಗೆಲ್ಲಬೇಕಾದ ಪ್ರಸಂಗ ಬಂತು. ನರಕಾಸುರನಿಗೊಂದು ವರ ಇತ್ತು. ವರ ಅಂದರೆ ಅವನೇ ಯಾರಿಂದಲೂ ನಾನು ಸೋಲ್ಬಾರ್ದು. ಆದರೆ ಹೆಣ್ಮಕ್ಳು ಏನು ಮಾಡ್ತಾರೆ, ಅವರಿಂದ ನಾನು ಸೋಲುವುದೇ ಇಲ್ಲ ಅಂತ ಅದೊಂದು ನೆಗ್ಲೆಕ್ಟ್ ಮಾಡಿದ. ಹೆಣ್ಮಕ್ಳು ಖಂಡಿತ ಅಬಲೆಯರು ಅಂದರೆ ಅಬಲೆಯರು ಅಂತ. ಅದಕ್ಕೋಸ್ಕರ ಕೃಷ್ಣ ಈ ಎಲ್ಲ ರಾಜಕುಮಾರರೆಲ್ಲರ ಉಳಿತಾಯಕ್ಕಾಗಿ, ಅವರನ್ನು ಉಳಿಸುವುದಕ್ಕಾಗಿ ನೀನು ಏನಾದರೂ ಮಾಡಿ ನಮ್ಮನ್ನು ಪೋಷಿಸಬೇಕು, ರಕ್ಷಿಸಬೇಕು ಅಂತ ಉಳಿದ ರಾಜರೆಲ್ಲ ತಮ್ಮ ಮಕ್ಕಳ ಪರವಾಗಿ ಕೇಳಿಕೊಳ್ಳಿಕೊಂಡಿರ್ತಾರೆ. ಅದರಲ್ಲಿ ಹದಿನಾರು ಸಾವಿರದ ನೂರು ಜನ ಹೆಣ್ಣುಮಕ್ಕಳು, ಇಪ್ಪತ್ತೆರಡು ಸಾವಿರದ ಎಂಟುನೂರು ರಾಜಕುಮಾರರಿದ್ದರು. ಅವರು ರಾಜಕುಮಾರರನ್ನು ಜರಾಸಂಧ ಇರಿಸಿಕೊಂಡಿದ್ದ. ಹದಿನಾರು ಸಾವಿರದ ನೂರು ಜನರ ಹೆಣ್ಣು ಮಕ್ಕಳ ಕಾರಾವಾಸವನ್ನು ನರಕ ಸೃಷ್ಟಿಸಿದ್ದ. ನರಕ ನರಕವನ್ನೇ ಸೃಷ್ಟಿಸಿದ್ದ ಅಂದರೂ ತಪ್ಪಲ್ಲ. ಅವರಿಂದ ಬಿಡಿಸಬೇಕು ನಮ್ಮ ಮಕ್ಕಳನ್ನು ಅಂತ ತಂದೆ ತಾಯಿಗಳು ಕೇಳಿಕೊಂಡದ್ದಕ್ಕಾಗಿ ಸತ್ಯಭಾಮೆಯನ್ನು ಕರೆದುಕೊಂಡು ಯುದ್ಧಕ್ಕೆ ಹೋಗಿದ್ದಾನೆ ಪ್ರಾಗ್ಜ್ಯೋತಿಷಪುರಕ್ಕೆ. ಪ್ರಾಗ್ಜ್ಯೋತಿಷಪುರ ಅಂದರೆ ಪ್ರಾಕ್ ಜ್ಯೋತಿಷಪುರ ಇಡೀ ದೇಶದಲ್ಲಿ ನಮಗೆ ಆಗ ಇದ್ದ ವ್ಯಾಪ್ತಿಯ ದೇಶದಲ್ಲಿ ಸೂರ್ಯನ ಕಿರಣ ಮೊದಲು ಬೀಳುವಂತಹ ಜಾಗ. ಇವತ್ತು ನಾವು ಸೂರ್ಯೋದಯದ ನಾಡು ಅಂತ ಜಪಾನನ್ನು ಕರೆದ್ರೆ ಅದು ಇಡೀ ಭಾಗ ನರಕಾಸುರನ ಕೈಯಲ್ಲಿತ್ತು. ನರಕಾಸುರ ಅಂದರೆ ಕೇವಲ ಇವತ್ತು ಪ್ರಾಗ್ಜ್ಯೋತಿಷಪುರ ಅಂದರೆ ಆಮೇಲೆ ಅದಕ್ಕೆ ಅಸಮ ಅಂತ ಹೆಸರು ಬಂತು. ಆ ಅಸಮವೇ ಇವತ್ತು ಅಸ್ಸಾಮಾಗಿ ಕಾಣಿಸಿಕೊಳ್ತಾ ಇದೆ. ನಮ್ಮ ದೇಶದ ಸೆವೆನ್ ಸಿಸ್ಟರ್ ಅಂತ ನಾವು ಕರೆಯುವ ಐಶಾನಿ ದೇಶದ ಭಾಗದ ರಾಜ್ಯಗಳು ಅಂತ. ಆ ಜಾಗದಲ್ಲಿ ಅತ್ಯಂತ ಗೂಢವಾದ ದುರ್ಗವನ್ನು ಕಟ್ಟಿಕೊಂಡು ನರಕಾಸುರ ವಾಸ ಮಾಡ್ತಾ ಇದ್ದ. ಮುರ ಮೊದಲಾದ ಅನೇಕ ಜನ ಅವನ ಮಂತ್ರಿಗಳು ಅತ್ಯಂತ ಮಾಯಾವಿಗಳಾಗಿ ಕಣ್ಣು ಕಟ್ಟಿನಿಂದ ಬಂದ ದೇವತೆಗಳನ್ನು ಕೂಡ ಸೋಲಿಸುವ ಸ್ಥಿತಿಯಲ್ಲಿದ್ದ ಅತ್ಯಂತ ಬಲಿಷ್ಠರು. ಅಂಥವರನ್ನ ಕೃಷ್ಣ ಸತ್ಯಭಾಮೆಯ ಕೈಯಲ್ಲಿ ಸೋಲಿಸ್ತಾನೆ. ಸತ್ಯಭಾಮೆಗೆ ಅಷ್ಟು ಚೆನ್ನಾಗಿ ಬಿಲ್ವಿದ್ಯೆಯನ್ನು ಹೇಳಿಕೊಟ್ಟವನು ಕೃಷ್ಣನೇ. ನರಕಾಸುರವನ ಕೈಯಲ್ಲಿ ಸೋತು ಓಡಿ ಹೋಗ್ತಾನೆ. ಆ ಹೊತ್ತಿಗೆ ಕೃಷ್ಣ ಅಲ್ಲಿ ನರಕಾಸುರನ ಪೆಟ್ಟಿನಿಂದ ಮೂರ್ಛೆ ಬಿದ್ದವನಂತೆ ಮಲಗಿದಾಗ ಇಡೀ ಸೈನ್ಯವನ್ನು ಎದುರಿಸಿ ಸತ್ಯಭಾಮೆ ಯುದ್ಧ ಮಾಡಿ ಕೃಷ್ಣನನ್ನ ಇನ್ನೊಂದು ದಿಕ್ಕಿಗೆ ಕರೆದು ಕರೆದು ತರ್ತಾಳೆ. ಆಮೇಲೆ ಮತ್ತೆ ಎದ್ದ ಕೃಷ್ಣ ನರಕಾಸುರನನ್ನು ಕೊಂದ ಅನ್ನುವ ಕಥೆ ನಮಗೆ ಬರುತ್ತೆ. ಒಟ್ಟಂತೂ ಇಲ್ಲಿ ಒಂದು ಗಮನಿಸಬೇಕಾದ ಅಂಶ, ಸತ್ಯಭಾಮೆಯನ್ನ ಟ್ರೈನ್ ಮಾಡಿದ್ದ ಅಂತ.